ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಿದ್ದು. ಇವತ್ತು ನೀವು ತಮ್ಮೇಲಲ್ಲಿ ನೋಡಿರೋ ಪ್ರಕಾರ ನಿಮ್ಮ ಹತ್ರ ಎರಡು ಯೂಟ್ಯೂಬ್ ಚಾನಲ್ ಇದ್ದರೆ ಒಂದು ಕೆಳಗಡೆ ಯಾವ ಥರ ಆ್ಯಡ್ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್ ಯಾವುದೇ ರಿಲೇಟೆಡ್ ವಿಡಿಯೋಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಸ್ನೇಹಿತರೆ, ಇದು ನನ್ನ ಯೂಟ್ಯೂಬ್ ಚಾನಲ್ಲು. ಯೂಟ್ಯೂಬ್ ಓಪನ್ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಚಾನಲ್ಲು. ಡೈಲಿ ಅರ್ನಿಂಗ್ಸ್ ಎಲ್ಲ ಹಾಕ್ತಾಯಿರ್ತೇನೆ. ನೋಡಿ, ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಆದಮೇಲೆ ನಿಮ್ಮ ಹತ್ರ ಇನ್ನೊಂದು ಎರಡು ಚಾನಲ್ ಇರುತ್ತೆ ಅಂದ್ಕೊಳ್ಳಿ. ನಿಮ್ಮ ಹತ್ರ ಎರಡು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದರ ಲಿಂಕ್ ಯಾವ ಥರ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇದೆ ನೋಡಿ, how to add ನೋಡಿ, ಇಲ್ಲಿದೆ ನೋಡಿ. ಈ ಥರ ನೀವು ಹೆಂಗೆ ಆ್ಯಡ್ ಮಾಡೋದು ಅಂತೇಳಿ ಇವತ್ತು ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಫಸ್ಟು ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಓಪನ್ ಮಾಡ್ಕೊಂಡು ಇಲ್ಲಿ YT studio ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಸ್ವಲ್ಪ ವೆಯ್ಟ್ ಮಾಡಿ, ಇಲ್ಲಿ ನೆಟ್ವರ್ಕ್ ಸ್ಲೋ ಇದೆ. ಆಯಿತಾ? ಇದು ನನ್ನ ಎರಡನೇ ಚಾನಲ್, ಇದು ಟೆಕ್ ಚಾನಲ್ಲು. ಆಲ್ರೆಡಿ ಅದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇದರಲ್ಲಿ ಯಾವ ಥರ ಆ್ಯಡ್ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಕ್ರೋಮಲ್ಲಿ ಡೆಸ್ಕ್ಟಾಪ್ ಮೋಡನ್ನು ಆನ್ ಮಾಡ್ಕೊಳ್ಳಿ. ಆನ್ ಇದೆ ನೋಡಿ, ಡೆಸ್ಕ್ಟಾಪ್ ಮೋಡ್ ಆನ್ ಮಾಡ್ಕೊಳ್ಳಿ. ಆನ್ ಇದೆ. ಅದು ಆನ್ ಮಾಡಿಕೊಂಡ್ರೆ ನಿಮಗೆ ಸಿಸ್ಟಮಲ್ಲಿ ಬಂದಿರೋ ಥರ ಶೋ ಆಗ್ತಾ ಇರುತ್ತಿಲ್ಲ. ಸ್ವಲ್ಪ ಜೂಮ್ ಮಾಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರಾ? ಕ್ಲಿಕ್ ಮಾಡಿದ ತಕ್ಷಣವೇ ಈ ಥರ ಓಪನ್ ಆಗುತ್ತೆ. ಓಪನ್ ಆಯ್ತು ನೋಡಿ. ಸ್ವಲ್ಪ ಈ ಕಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಆಡ್ ಸೆಕ್ಷನಲ್ಲಿ ಅಂತಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಮೇಲೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಚಾನಲ್ಸ್ ಅಂತಿದೆ ನೋಡಿ, ಫ್ಯೂಚರ್ ಚಾನಲ್ ಅಂತೇಳಿ, ಫ್ಯೂಚರ್ಡ್ ಚಾನಲ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಓಪನ್ ಆಗುತ್ತೆ. ನೀವು ಟೈಟ್ಲ್ ಯಾವ ಥರ ಕೊಡ್ತೀರ ಅಂತೇಳಿ, ಟೈಟ್ಲು ಇವಾಗ ಬೇರೆ ಅಲ್ಲಿ ನೋಡಿದಾಗ ಇಲ್ಲಿ ಒಂದು ನಿಮಿಷ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ನಮ್ಮ ಟೈಟ್ಲು. ಇದಕ್ಕೆ ಟೈಟ್ಲ್ ಅಂತ ಇರೋದು my second channel ಅಂತೇಳಿ ನಾನು ಬರೆದಿದ್ದೀನಿ ನೋಡಿ. ಈ ಥರ ನೀವು ಅಲ್ಲಿ ಏನು ಬರೆಯೋದು ಅಂತೇಳಿ ಫಸ್ಟ್ ಇದರಲ್ಲಿ ಬರೀರಿ. ಒಂದು ಸೆಕೆಂಡು, ಇಲ್ಲಿ ನಾನು ಬರಿತೀನಿ ನೋಡಿ, daily earning my first channel.
ಡೈಲಿ ಅರ್ನಿಂಗ್ ವಿಡಿಯೋಸ್ ಹಾಕಿದ್ದೀನಿ. ಕೆಳಗಡೆ ಯಾವ ಚಾನಲ್ ಅಂತೇಳಿ ನೀವು ಕಾಪಿ ಲಿಂಕ್ ಏನು ಮಾಡೋದು ಬೇಕಾಗಿಲ್ಲ, ಇಲ್ಲಿ ಕೆಳಗಡೆ ಸರ್ಚ್ ಮಾಡಿದ್ರೆ ಸಾಕು, ಬರುತ್ತೆ ನೋಡಿ ಅದು ಸಿದ್ದು ಓಕೆ. ಇಲ್ಲಿದೆ ನೋಡಿ, ಇಷ್ಟೇ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಕ್ರೋಲ್ ಮಾಡಿ ಇಲ್ಲಿ ಡನ್ ಕೊಡಿ. ಡನ್ ಕೊಟ್ಟಾದ್ಮೇಲೆ ಇಲ್ಲಿ ಮೇಲ್ಗಡೆ ಇದೆ ನೋಡಿ ಪಬ್ಲಿಷ್ ಅಂತೇಳಿ, ಪಬ್ಲಿಷ್ ಮೇಲೆ ಕ್ಲಿಕ್ ಮಾಡಿ. ಆಯಿತಾ ನೋಡಿ, ಪಬ್ಲಿಷ್ ಆಯಿತು. ಇದು ನಿಮಗೆ ತೋರಿಸ್ತೀನಿ ರೀ, ಇವಾಗ ಬಂದಿದೆಯಾ ಇಲ್ಲ ಅಂತೇಳಿ ನಿಮ್ಗೆ ಯಾವ ಥರ ತೋರಿಸೋದು ಅಂತೇಳಿ. ಇದು ಫಸ್ಟ್ನೇ ಚಾನಲ್ಲು, ಒಂದು ನಿಮಿಷ ನೋಡಿ sir, my first channel daily earnings ಅಂತ ಇದೆ. ಇಷ್ಟೇ ಫ್ರೆಂಡ್ಸ್, ನೋಡಿ ಇದೆಲ್ಲ ಆ್ಯಡ್ ಮಾಡಿದ್ದೀವಿ, ಅದು ಹೇಳಿದ ಪ್ರಕಾರನೇ ಬಂದಿದೆ. ಇದೇ ಥರ ನಿಮಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.